ನಮಸ್ಕಾರ, ನನ್ನ ಹೆಸರು ಚಿರಲಿಂಗಾಚಾರ್ಯ ಅಂತ ತಿಳಿಸುತ್ತಾ ಮಕ್ಕಳ ಸಂತಾನ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ ಸುಸ್ವಾಗತ. ಜಗನ್ಮಾತೆ ಶ್ರೀ ಕಾಳಿಕಾದೇವಿ ಸುಕ್ಷೇತ್ರ ಚೇಗುಂಟ. ಈ ಜಗನ್ಮಾತೆಗೆ ನಮಸ್ಕರಿಸುತ್ತಾ ಅಮ್ಮನವರ ಆಶೀರ್ವಾದ ನಮ್ಮ ಮೇಲಿರ್ಲಂತ ಬೇಡಿಕೊಳ್ಳುತ್ತಾ ಆ ಜಗನ್ಮಾತೆಯ ಕಾಳಿಕಾದೇವಿ ಎದುರುಗಡೆ ಒಂದು ಮನೆಯ ದಿಗ್ಬಂಧನ ಯಂತ್ರ ಮಾಡಲಾಗುತ್ತದೆ. ಅದು ಯಾವ ತರಪ್ಪ ಅಂತಂದ್ರೆ ಹೇಳ್ತೀನಿ ಬನ್ನಿ. ಒಂದು ತಾಯ್ತದ ಮುಖಾಂತರನೇ ಒಂದು ದಿಗ್ಬಂಧನ ಮಾಡಿ ಕೊಡಂತ ಒಂದು ವ್ಯವಸ್ಥೆ ನಾನು ಮಾಡ್ತಾ ಇದ್ದೀನಿ. ಅದು ಯಾವ ತರ ಅಂತಂದ್ರೆ 48 ಗಿಡ ಮೂಲಿಕೆಯ ಒಂದು ಬೇರುಗಳನ್ನು ಹಾಕ್ಬೇಕಾಗ್ತದ ಈ ತಾಯ್ತದೊಳಗಡೆ. ಇದು ಖಾಲಿ ಡಬ್ಬೆ ಇರ್ತದೆ. ಇದು ಖಾಲಿ ಡಬ್ಬೆ ಒಳಗಡೆ 48 ಗಿಡ ಮೂಲಿಕೆಯ ಒಂದು ಬೇರುಗಳನ್ನು ಹಾಕ್ಬೇಕಾಗ್ತದ. ಹಾಕಿದ್ರೆ ಮಾತ್ರ ದಿಗ್ಬಂಧನ ಮಾಡಕ್ಕಾಗ್ತದ ಅಂತ ಹೇಳಕ್ ಇಷ್ಟಪಡ್ತಿದ್ದೀನಿ. ಇದು ನಿಮಗೆ ಗೊತ್ತಿದ್ದಂತೆ ಇದು ಪಾದರಸ. ಪಾದರಸ ಹಾಕ್ಬೇಕಾಗ್ತದ. ಪಾದರಸ ಹಾಕಿದ್ರೆ ಪ್ರತಿಯೊಂದು ಕೆಲಸ ಗಟ್ಟಿ ಅಂತ ಶಾಸ್ತ್ರ ಹೇಳ್ತಾ ಇದೆ. ಹಿಂದಿನ ಪುರಾಣಗಳು ಹೇಳ್ತಾ ಇದ್ದಾರೆ, ಹಿಂದಿನ ಮಹಾ ಋಷಿಗಳು ಹೇಳ್ತಾ ಇದ್ದಾರೆ. ಪಾದರಸ ಯಾವುದ ಒಂದು ತಾಯ್ತದ ಮುಖಾಂತರ ಬೇರುಗಳ ಮುಖಾಂತರ ಕಳಿಸಿದ್ರೆ ಕೆಲಸ ಮಾತ್ರ ಕಟ್ಟಿಟ್ಟ ಬುತ್ತಿ ಯಶಸ್ವಿ ಆಗುತ್ತದೆ ಅಂತ ಋಷಿಮುನಿಗಳು ಹೇಳಿದ್ದಾರೆ. ಅದಲ್ಲದೆ ಇವರು ಮನೆಗೆ ಯಾವ ತರ ಒಂದು ದಿಗ್ಬಂಧನ ಮಾಡ್ತಾ ಇದ್ದೀನಿ ಅಂತಂದ್ರೆ ಈ ಯಂತ್ರವನ್ನು ಅದ್ರೊಳಗಡೆ ಬರೆದಿದ್ದೀನಿ ನೋಡಿ. ಕೆಲವೇ ಮಂದಿ ಒಂದೇ ಎರಡು ಯಂತ್ರ ಬರ್ತಾರೆ. ನಾನು 1 2 3 4 5 6 7 8 9 10 11 12 ಯಂತ್ರ ಬರ್ದಿದ್ದೀನಿ ಇವ್ರಿಗೆ. ದಿಗ್ಬಂಧನ ಯಂತ್ರ ಮಾಡೋ ಸಲುವಾಗಿ 12 ಒಂದು ಯಂತ್ರವನ್ನು ಬರೆದು ಈ ಖಾಲಿರೋ ಡಬ್ಬೆ ಒಳಗಡೆ ತುಂಬಿ ಈ ಬೇರು ಮೂಲ ಮುಖಾಂತರ ಮಂತ್ರೋಪದೇಶ ಮಾಡಿಬಿಟ್ಟು ತುಂಬಂತ ಒಂದು ಕೆಲಸ ಆಗುತ್ತದೆ. ಮತ್ತೇನಪ್ಪಾ ಅಂದ್ರೆ ಈ ಯಂತ್ರ ಏನ್ ಕೆಲಸ ಮಾಡ್ತದಂದ್ರೆ ಈ ದೆವ್ವ ಪೀಡೆ ಪಿಚಾಚಿ ಬರುವಂತದ ಒಂದು ಕೆಲಸನ ದಿಗ್ಬಂಧನ ಮಾಡುವಂತ ಒಂದು ಕೆಲಸ ಮಾಡ್ತದ. ಇದು ಒಂದು ಮಾಟ ಮಂತ್ರ ಮದ್ದುಗಳ ಯಾರನ ಪ್ರಯೋಗ ಮಾಡಿದ್ರು ಬರ್ಲಾರಂತ ಒಂದು ಕೆಲಸ ಮಾಡ್ತದ. ದುಷ್ಟಶಕ್ತಿಗಳ ಮೂಲಕ ಒಂದು ಪ್ರಯೋಗ ಕಳಿಸಿದ್ರಂದ್ರೆ ದುಷ್ಟಶಕ್ತಿಗಳ ಮೂಲಕ ಬರ್ಲಾರ್ದಂಗ ಈ ಯಂತ್ರ ನೋಡಿಕೊಳ್ತದ. ಅದಲ್ಲದೆ ಕರ್ಣ ಪಿಚಾಚಿ ಮೂಲಕ ಯಂತ್ರವನ್ನು ಮನೆಗೆ ಬಿಡ್ತಾ ಇದ್ರಂದ್ರೆ ಕರ್ಣ ಪಿಚಾಚಿ ಬರ್ಲಾರ್ದಂಗ ಯಂತ್ರ ನೋಡಿಕೊಳ್ತದ. ಇದು ಪ್ರತಿಯೊಂದು ಒಂದು ದಿಗ್ಬಂಧನವನ್ನು ಕಾಪಾಡ್ಕೊಂಡು ಬರೋಂತ ಒಂದು ಕೆಲಸ ಮಾಡ್ತದ. ಇದು ದಿಗ್ಬಂಧನ ಯಂತ್ರ. ಈ ಯಂತ್ರವನ್ನು ಅದ್ರೊಳಗಿಟ್ರೆ ಈ ಮನೆನೇ ದಿಗ್ಬಂಧನವನ್ನು ಮಾಡ್ಕೊಂಡು ಕಾಯ್ಕೊಂಡು ಕುಂದ್ರುವಂತ ಒಂದು ಕೆಲಸ ಮಾಡ್ತದ. ಯಾರಾದ್ರೂ ಮಾಟ ಮಂತ್ರ ಯಕ್ಷಿಣಿ ಡಾಕಿನಿ ಮತ್ತೆ ಅಂದ್ರೆ ಸಕಲ ವಿದ್ಯೆಗಳು ಯಾವ ತರಪ್ಪ ಅಂತಂದ್ರೆ ಒಂದು ಭಾನುಮತಿ ಪ್ರಯೋಗ, ಒಂದು ಮಾಟ ಮಂತ್ರಲೇಶಿ ಯಾರಾದ್ರೂ ರೊಕ್ಕ ಕೊಟ್ಟು ಮಾಡಿಸ್ತಾರಲ್ಲ ಅವ್ರ ಮನೆಯವರಿಗೆ, ಅದನ್ನ ಹತ್ಲಾರ್ದಂಗ್ ಮಾಡಂತ ಈ ಯಂತ್ರ ಕೆಲಸ ಮಾಡ್ತದ. ಆಲ್ರೆಡಿ ಭಾನುಮತಿ ಮಂತ್ರ ಯಂತ್ರ ಮನೆ ಪ್ರಯೋಗ ಆಗಿತ್ತಪ್ಪ ಅಂದ್ರೆ ಇಳಿಸುವಂತ ಒಂದು ಕೆಲಸ ಮಾಡ್ತದೆ ಈ ಯಂತ್ರ.
ಮತ್ತೆ ಇದೇನ್ ಮಾಡ್ತದಪ್ಪ ಅಂದ್ರೆ, ಈ ಪ್ರಯೋಗದಿಂದ ಮನೆಗ ಗಂಡ ಹೆಂಡತಿ ಫ್ಯಾಮಿಲಿ ಜಗಳನೇ ಜಗಳ, ಹೊಡೆದಾಟ ಆಡ್ತಿರ್ತಾರೆ, ಗುದ್ದಾಡ್ತಿರ್ತಾರೆ, ಒಬ್ರನ್ನ ಕಂಡ್ರೊಬ್ರಿಗೆ ಆಗಲ್ಲ ಮನೆ ಒಳಗಡೆ. ಉಪದ್ರಗಳು ಉಪದ್ರಗಳು ಅಂದ್ರೆ ಪ್ರತಿ ಒಂದನ್ನು ಮನೆ ಒಳಗಡೆ ಜಗಳವನ್ನು ಅಲೂಲ ಕಲ್ಲೂಲ ಆಗ್ತಿರ್ತದೆ. ಅಂಥದನ್ನು ಜಗಳವನ್ನು ತಣ್ಣಗೆ ಮಾಡಿ ಎಲ್ಲಾರನ್ನ ಹೊಂದಾಣಿಕೆ ಮಾಡುವಂತ ಕೆಲಸ ಮಾಡ್ತದೆ ಈ ಯಂತ್ರ. ಅದಲ್ಲದೆ ಸಕಲ ಕಾಡಾಟಗಳು, ಗಂಡಾಂತರಗಳನ್ನು ನಿವಾರಣೆ ಮಾಡ್ತದೆ ಈ ಯಂತ್ರ. ಮತ್ತೆ ಅದು ಅಲ್ಲದೆ ಪ್ರತಿಯೊಂದು ಮನೆ ಒಳಗಡೆ ಲಕ್ಷ್ಮಿ ಕಟ್ ಮಾಡಿದ್ರೆ ಲಕ್ಷ್ಮಿ ಬರಂತ ಕೆಲಸ ಮಾಡ್ತದೆ ಈ ಯಂತ್ರ. ಅದಲ್ಲದೆ ಈ ಯಂತ್ರ ಏನೈತಲ್ಲ, ಹಿಂದೂ ಜನ್ಮದ ಪಾಪದ ಕರ್ಮದಿಂದ ಈ ತರ ಪ್ರಯೋಗಗಳಾಗಿದ್ವು ಅಂದ್ರೆ, ಹಿಂದೂ ಜನ್ಮದ ಪಾಪ ಕರ್ಮವನ್ನು ಆ ಮನೆಗೆ ಒಂದು ರಂಡೆ ಮುಂಡಿ ಶಾಪ, ಒಂದು ದುಷ್ಟರ ಶಾಪ, ಒಂದು ಸ್ವಾಮಿಗಳ ಶಾಪ, ಒಂದು ಬ್ರಾಹ್ಮಣರ ಶಾಪ, ಒಂದು ಐನೇರ್ ಶಾಪ, ಮತ್ತೆ ಪ್ರತಿ ಒಂದೊಂದು ಶಾಪ ಆಗಿರ್ತದ. ನಿನ್ ಸತ್ಯನಾಶ ಆಗ್ಲಿ, ನಿಮ್ಮ ಮನೆ ಹಾಳಾಗಿ ಹೋಗ್ಲಿ, ನಿಮ್ಮ ಮನೆ ಮುಂಡ ಮುಚ್ಚಿ ಹೋಗ್ಲಿ, ನಿಮ್ಮ ಮನೆ ದಂಡೆರ್ದು ಹೋಗ್ಲಿ ಅಂತ ಒಂದು ಶಾಪನ ಹಾಕಿರ್ತಾರಲ್ಲ ನಮ್ಮ ಮನೆ ಒಳಗಡೆ, ಆ ಶಾಪನ ನಿವಾರಣೆ ಮಾಡುವಂತ ಕೆಲಸ ಮಾಡ್ತದೆ ಯಂತ್ರ. ಆ ತರ ಶಾಪ ಹಚ್ಚಿದ್ರು ಮನೆ ಏಳಿಗೆ ಆಗಲ್ಲ, ಆ ಮನೆಗೆ ಯಾವುದೇ ರೀತಿಯ ಒಂದು ಹೊಂದಾಣಿಕೆ ಇರಲ್ಲ, ಆ ಮನೆ ಹಾಳಾಗಿ ಹೋಗ್ತಿರ್ತದ. ಅವೆಲ್ಲ ಶಾಪಗಳು ನಿವಾರಣೆ ಮಾಡುವಂತ ಈ ಯಂತ್ರವನ್ನ ಹಾಕಿರ್ತೀನಿ. ಇಷ್ಟೆಲ್ಲ ಯಂತ್ರಗಳನ್ನ ಹಾಕಿ ದಿಗ್ಬಂಧನ ಮಾಡ್ಬೇಕಾಗ್ತದ. ಪಾಪ ಕರ್ಮಗಳು ಮಾಡಿದ ನೀವು ಒಂದು ಬಗೆಹರಿ ಅಂತ ಒಂದು ಕೆಲಸ ಮಾಡಬೇಕಾಗ್ತದ. ದುಷ್ಟಶಕ್ತಿಗಳನ್ನ ಬಂದ್ ಮಾಡಂತ ಒಂದು ಕೆಲಸ ಮಾಡ್ಬೇಕಾಗ್ತದ. ಆ ಮನೆಗೆ ಮಾಟ ಮಂತ್ರ ಆದ್ರೆ ನಿವಾರಣೆ ಆಗುವಂತ ಕೆಲಸ ಮಾಡ್ಬೇಕಾಗ್ತದ. ಪ್ರತಿಯೊಂದಕ್ಕೆ ಗಿಡಮೂಲಿಕೆ ಬೇಕು, ಯಂತ್ರಗಳು ಬೇಕು, ಪಾದರಸ ಬೇಕು. ಅದು ಅಲ್ಲದೆ ಆ ಜಗನ್ಮಾತೆ ಶ್ರೀ ಕಾಳಿಕಾದೇವಿ ರುದ್ರಾವತಾರ ಒಂದು ಶಕ್ತಿಯ ಒಂದು ಮಹಾಶಕ್ತಿ ಈ ಯಂತ್ರದ ಮೇಲೆ ಆಗ್ಬೇಕು. ಆಕಿನ ಆಶೀರ್ವಾದ ಇದ್ರೆ ಮಾತ್ರ ಕೆಲಸ ಆಗದಂತ ಹೇಳಕ್ ಇಷ್ಟಪಡ್ತಿದ್ದೀನಿ. ಇಷ್ಟೆಲ್ಲ ಮಾಡಿದ್ರೆ ಮಾತ್ರನೇ ದಿಗ್ಬಂಧನ ಆಗ್ತದ, ಇಲ್ಲಾಂದ್ರೆ ಆಗೋದಿಲ್ಲ ಅಂತ ಹೇಳಕ್ ಇಷ್ಟಪಡ್ತಿದ್ದೀನಿ. ಜೈ ಕಾಳಿಕಾ ಮಾತೆ.
ಗುಂಡಿಗೆಲಿ ಯಾವ ನಂಜು ಇಲ್ಲ, ನಂಬಿದರೆ ಎಂದು ನರಕ ಇಲ್ಲ. ನಿತ್ಯವ್ರು ಕಾಣೋ ಭಜರಂಗಿ, ಮಗು ಮನಸ್ಸು ನಿಂದು ಮದರಂಗಿ. ನೋಯಿಸೋರ್ಗೆ ಶಿಕ್ಷೆ, ನೋವುಂಡೋರಿಗೆ ರಕ್ಷೆ, ಮಾನ ಪ್ರಾಣ ದಾನ ಜ್ಞಾನ ಎಲ್ಲ ಇವನ ವರದಾನ. ರೇ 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 ಬಜರಂಗಿ.
ನೀನೆನೆದರೆ ಕಗ್ಗಲ್ಲದು ಬಂಗಾರವು ತಾನೆ, ನಿನ್ ಹಸ್ತದಿ ಪಡೆದವರಿಗೆ ಸೌಭಾಗ್ಯವು ತಾನೆ. ನಿನ್ನನ್ನು ನಂಬಿದ ಜನ ಬಡತನ ಕಂಡಿಲ್ಲ, ನೀ ಪ್ರೀತಿಯ ಹಂಚಿದರೆ ಧನ ಕನಕವೇ ಎಲ್ಲ.